ಯರಗಟ್ಟಿ ತಾಲೂಕಿನ ಪುಣ್ಯಕ್ಷೇತ್ರ ಜಾಲಿಕಟ್ಟಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿದ ಶ್ರೀ ಕಾಳಿಕಾದೇವಿ ದೇವಸ್ಥಾನ ಉದ್ಘಾಟನೆ ಹಾಗೂ ನೂತನವಾಗಿ ನಿರ್ಮಿಸಿದ ಶ್ರೀ ಕಾಳಿಕಾದೇವಿ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ಮತ್ತು ಕಳಸಾರೋಹಣ ಕಾರ್ಯಕ್ರಮವು ಆಗಸ್ಟ್ 9ರಂದು ವಿಜೃಂಭಣೆಯಿಂದ ನಡೆಯಿತು. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ಕಾಳಿಕಾದೇವಿ ನೂತನ ಗರ್ಭಗುಡಿಯಲ್ಲಿ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ, ಸರ್ವ ಪೂಜ್ಯರುಗಳ ಸಾನ್ನಿಧ್ಯದಲ್ಲಿ ಚಂಡಿಕಾ ಹೋಮ ಹಾಗೂ ಶ್ರೀ ಕಾಳಿಕಾದೇವಿಗೆ ರುದ್ರಾಭಿಷೇಕವು ನಡೆಯಿತು. ಬಿಲ್ವಾರ್ಚನೆಯನ್ನು ಶ್ರೀ ಮಲ್ಲಿಕಾರ್ಜುನ್ ಹಿರೇಮಠ್ ಹಾಗೂ ಶ್ರೀ ಗಂಗಯ್ಯ ಹಿರೇಮಠ್ ಸ್ವಾಮಿಗಳು ಇವರಿಂದ ಬಿಲ್ವಾರ್ಚನೆಯು ಜರುಗಿತು. ತದನಂತರ ಮುಂಜಾನೆ 10 ಗಂಟೆಗೆ ಧರ್ಮಸಭೆಯು ನಡೆಯಿತು. ಸಭೆಯ ಸಾನ್ನಿಧ್ಯವನ್ನು ಶ್ರೀ ಶಿವಾನಂದ ಭಾರತಿ ಮಹಾಸ್ವಾಮಿಗಳು ಸುಕ್ಷೇತ್ರ ಇಂಚಲ್, ಶ್ರೀ ವೀರಭದ್ರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು ಎಂ ಚಂದ್ರಗಿ ಹಾಗೂ ಚನ್ನಮಲ್ಲ ಶಿವಾಚಾರ್ಯ ಸ್ವಾಮಿಗಳು, ಶ್ರೀ ಚಿದಾನಂದ ಮಹಾಸ್ವಾಮಿಗಳು, ಶ್ರೀ ಅಭಿನವ ರೇವಯ್ಯ ಅಜ್ಜನವರು, ಚಿದಾನಂದ ಅಜ್ಜನವರು ಸಾನ್ನಿಧ್ಯವನ್ನು ವಹಿಸಿದ್ದರು. ಉದ್ಘಾಟನೆಯು ಎಲ್ಲ ಶ್ರೀಗಳ ಸಮ್ಮುಖದಲ್ಲಿ ನಡೆಯಿತು. ಅಧ್ಯಕ್ಷತೆಯನ್ನು ಶ್ರೀ ವಿರೂಪಾಕ್ಷ ಮಾಮನಿ, ಶ್ರೀ ಬಸವೇಶ್ವರ ದೇವಸ್ಥಾನ ಸಮಿತಿ ಅಧ್ಯಕ್ಷರು ಹಾಗೂ ಜ್ಯೋತಿ ಬೆಳಗಿಸಿದವರು ಶ್ರೀ ಶ್ರೀಮಂತ್ ದೇಸಾಯಿ ಸಾಕಿನ್ ತಲ್ಲೂರ್. ಮುಖ್ಯ ಅತಿಥಿಗಳಾಗಿ ವೇದಮೂರ್ತಿ ಸಂಗಯ್ಯ ಹಿರೇಮಠ್, YF Naikar, SG Patil, Raju Bannur, Virupaksh Pujar, MB Yadalimath, Malnayak Naikar, Basavaraj Kadabi, Mahantesh Gowdar, Shrimati Indravva Patil, Basavaraj Kadabi, Keerthi Torgalmath, Nakul Naikar, Basavaraj Kammar, Mallappa Badiger ಹಾಗೂ ಸ್ವಾಗತವನ್ನು ಚೆನ್ನಯ್ಯ ಪೂಜಾರ್, ನಿರೂಪಣೆಯನ್ನು ಶಿವಾನಂದ ಅಟಗಲ್ಮಠ್, ದೇಮಪ್ಪ ಬಂಡ್ರೊಳ್ಳಿ ಹಾಗೂ ಇದೇ ಸಂದರ್ಭದಲ್ಲಿ ವಿವಿಧ ಸಾಧಕರಿಗೆ ಸತ್ಕರಿಸಿ ಸನ್ಮಾನಿಸಲಾಯಿತು.
ಹಿಂಗ ಸಾವಿರಾರು ಸಾವಿರಾರು ಜನ ಹುಟ್ಟಾಕತ್ರು. ಎಷ್ಟೇ 10 ಜನ ಹುಟ್ಟಾಕತ್ರು. ಅವಾಗ ಯಾರು ಬಂದ್ರು ಅಂದ್ರೆ ಜಾಲಿಕಟ್ಟಿ ಕಾಳು ಬರ್ತಾರ. ಜಾಲಿಕಟ್ಟಿ ಕಾಳು ಬಂದ್ರೆ ನಾಳೆ ಏನು ಜಾಸ್ತಿ ಅವ್ರು ಯಾರ್ಯಾರು ಇರ್ತಾರಲ್ಲ, ಎತ್ತರ ಹನಿ ರಕ್ತ ಅಂತಂದ್ರ ತೆಕ್ಕಿ ಬಗ್ಗಿ ನೀವು ಇದ್ರಿ ಅಂದ್ರ ನಿಮ್ಮನ್ನ ಕಾಪಾಡ್ತಾರ.
ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದನು. ತಮ್ಮನ ತಿವಿದದ್ದನ್ನು ಕಂಡು ಶುಂಭನು ಬಿಲ್ಲನ್ನು ಹಿಡಿದುಕೊಂಡು ಬಂದು ಬಿಡ್ತಾನೆ. ಬಾಣಗಳನ್ನು ಬಿಟ್ಟನು. ಅಷ್ಟರಲ್ಲಿ ನಿಶುಂಭ ಎಚ್ಚರಾಗಿ ಇಬ್ಬರು ದೇವಿಯ ಮೇಲೆ ಮುತ್ತಿಗೆ ಹಾಕಿದರು. ಆಗ ದೇವಿಯು ಚಮತ್ಕಾರದಿಂದ ಬಾಣ ಹೊಡೆದಳು. ಸಾರಥಿಗಳು ಮಡಿದರು. ಶುಂಭನು ದೇವಿಯ ಎದುರಿಗೆ ಬರಲು ಅವಳ ಬಾಣಗಳ ಹೊಡೆತಕ್ಕೆ ಶುಂಭ ಮೂರ್ಛೆಯೇ ಬೀಳುತ್ತಾರೆ. ಆಗ ತಮ್ಮ ನಿಶುಂಭ, ಏ ಮೂಢ ಸ್ತ್ರೀಯಳೇ, ಯಾರು ಎಂಬುದನ್ನು ವಿಚಾರಿಸಿ ಹತ್ತಿದೇನೋ? ನೀನು ಯಾರು? ನಾವು ಈ ಮೂರು ಲೋಕದ ಒಡೆಯರು, ಸುಮ್ಮನೆ ಬಿಡುತ್ತೇವನು ನಿನ್ನನ್ನು? ಬಿಡೋದಿಲ್ಲ ಅಂದ್ರು. ನೋಡು ನಿಶುಂಭ, ನೀನು ಕೇಳಿದ ಮೇಲೆ ನಾ ಹೇಳಲೇಬೇಕಪ್ಪ. ನಾನು ನಿಮ್ಮಿಬ್ಬರನ್ನು ಕೊಲ್ಲುವುದಕ್ಕೆ ಬಂದಿದ್ದೇನೆ, ನನಗೆ ಪರದೇವಿ ಎನ್ನುತ್ತಾರೆ ಎಂದು ಹೇಳಿದಳು. ಬಾಣಗಳನ್ನು ಜಗ್ಗಿ ಬಿಟ್ಟಳು. ಆಗ ಅವನ ಮೈಯಲ್ಲಿ ರಂಧ್ರಗಳು ತೂತಾಗತೊಡಗಿದವು.
ಚೇರ್ಮನ್ರು ಆದಂತ ವಿಪಕ್ಷಣ್ಣ ಮಾಮನಿಯವರು ಹಾಗೂ ನಮ್ಮ ದೇವಸ್ಥಾನದ ಕಮಿಟಿಯ ಎಲ್ಲ ಸರ್ವ ಸದಸ್ಯರು, ಗುರು ಹಿರಿಯರು, ಹಾಗೆ ನಮ್ಮ UB Shetty ಸಾಹುಕಾರು ಅವರ ಕಚೇರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಬನ್ನೂರು ಎಂಬತಕ್ಕಂಥ ಇಂಜಿನಿಯರ್ ಸಾಹೇಬರ ಜೊತೆಗೂ, ಈ ಊರಿನ ಬಸವಣ್ಣನ ಸದ್ಭಕ್ತರಲ್ಲೊಬ್ಬರಾಗಿರ್ತಕ್ಕಂಥ ಧಾರವಾಡ ನೀವು ಕೂಡ ನಿಮಗೆ ಚಿರಪರಿಚಿತರು. ಅವರು ಇಲ್ಲೇ ಇದ್ದೇ ಕೆಲಸವನ್ನ ಮಾಡಿರ್ತಕ್ಕಂಥವ್ರು ಶೆಟ್ಟಿ ಜೋಡಿ, ನಮ್ಮ UB Shetty ಜೊತೆಗೆ. ಹಾಗೆ ಇವತ್ತ ಅದು ಬೆಳ್ಳಿ ಸಾಮಗ್ರಿಯನ್ನ ಬಸವಣ್ಣನ ಪಾದಕ್ಕೆ ಅರ್ಪಣೆ ಮಾಡ್ಲಿಕ್ಕೆ ಇವತ್ತು ತೆಗೆದುಕೊಂಡು ಬಂದಿದ್ದಾರೆ. ಇವತ್ತ ನಮ್ಮ ಸಂಸ್ಥೆಯ ಚೇರ್ಮನ್ ಅವುಗಳನ್ನ ನಾವು ಕೊಡುತ್ತೇವೆ. ಪೂಜೆ ಮಾಡಿ, ಸಂಕ್ಷಿಪ್ತವಾಗಿ ಪೂಜೆ ಮಾಡಿ ಅವರಿಗೆ ಒಪ್ಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದು
Shivaya ನಮಃ. Shivaya ನಮಃ.
Shivaya ನಮಃ.
Shivaya ನಮಃ.
Shivaya ನಮಃ.
Shivaya ನಮಃ.
Shivaya ನಮಃ.
ಡಾಕ್ಟರ್ ಶಿವಾನಂದ್ ಗಸ್ತಿ ಸಾಕಿನ್ ಕುರುಬಗಟ್ಟಿ ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ವತಿಯಿಂದ, ನಮ್ಮ ಗ್ರಾಮದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತಾ.
ಹಲೋ, ಹಾಯ್, ನಮಸ್ಕಾರ ಬೈಲಹೊಂಗಲ ಜನರಿಗೆ. ಇದು ಏನಂತ ನೋಡ್ತಾ ಇದ್ದೀರಾ? ನಮ್ಮ ಬೆಳಗಾವಿ ಇದೆಲ್ಲ ಕಾರ್ತಿಕ ಸಾರೀಸ್, ಅದೇ ಸೇಮ್ ಬ್ರಾಂಚ್ ಒಂದು ಬೈಲಹೊಂಗಲಲ್ಲಿ ಓಪನ್ ಆಗಿದೆ. ಬನ್ನಿ, ಒಳಗಡೆ ನೋಡೋಣ. ವೆರೈಟೀಸ್, ತುಂಬಾನೇ ವೆರೈಟೀಸ್ ಇದೆ. ರಶ್ ಆಗಿದೆ ಅಂತ ನಮ್ ಶಾಪ್. ಬನ್ನಿ ಬನ್ನಿ, ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ನೋಡಿದ್ರೆ ನಮ್ಗೆ ಉಟ್ಕೊಳ್ಳೋ ಮನಸ್ಸಾಗತ್ತೆ. ತುಂಬಾನೇ ಚೀಪ್ ಆಗಿ ಕೊಡ್ತಾ ಇದ್ದಾರೆ. ನೋಡಿ ಸಾರಿ ಎಷ್ಟು ಚೆನ್ನಾಗಿದೆ. ಫುಲ್ ಆಲ್ ಬ್ರಾಕೆಟ್ ಆಗಿ ಬರುತ್ತೆ ನಿಮ್ ಸಾಡಿ. ನೋಡಿ, ಇದು ನೋಡಿ ಫ್ಯಾನ್ಸಿ ಸಾರಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಸ್ಯಾರಿ. ಇದು ನೋಡಿ ಬಾಂಧನಿ ಸ್ಯಾರಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. Daily use sarees. 490. ಇದು ನೋಡಿ, 999ಗೆ ಮೂರು ಟಾಪ್ ತಗೊಂಡ್ರೆ ಮೂರ್ ಲೆಗಿನ್ಸ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಇದು ನೋಡಿ, 1299ಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಸೆಟ್ ಅಲ್ಲೇ ಬರುತ್ತೆ, ಪ್ಯಾಂಟ್ ಟಾಪ್ ಎಲ್ಲಾನು ಬರುತ್ತೆ. ಆಯ್ತಾ? ಇದು ನೋಡಿ, 999 casual wear, formal wear, full shirt 999, only 999. ಇದು ನೋಡಿ, 599ಕ್ಕೆ ಮೂರು ಪೀಸ್, 999ಗೆ ಎರಡು ಪೀಸ್. ಇದು ನೋಡಿ bed sheet only 299ಗೆ ಮೂರು piece, pure cotton, Jaipur cotton.